ಹಾಯ್ ಎವ್ರಿವಾನ್, Namma Aduge Nimma Ruchiಗೆ ಸ್ವಾಗತ. ಯಾವುದೇ ಶುಭ ಸಮಾರಂಭಗಳಲ್ಲಿ ಅಕ್ಕಿ, ಹಾಲು, ಬೆಲ್ಲ, ತೆಂಗಿನಕಾಯಿಗೆ ಹೆಚ್ಚಿನ ಪ್ರಾಶಸ್ತ್ಯ. ಹಾಗೆಯೇ ಹೊಸ ವರ್ಷದ 365 ದಿನಗಳು ಕೂಡ ಚೆನ್ನಾಗಿರಲಿ ಅಂತ ಬಯಸ್ತಾ ಹೊಸ ವರ್ಷದ ಮೊದಲನೇ ದಿನ ಒಂದೊಳ್ಳೆಯ ಪಾಯಸದೊಂದಿಗೆ ಶುಭಾರಂಭ ಮಾಡೋಣ ಬನ್ನಿ. ಈ ಪಾಯಸ ಮಾಡೋದಕ್ಕೆ 1/4 ಕಪ್ನಷ್ಟು ಜೀರಾ ರೈಸ್ ತೊಗೊಂಡಿದ್ದೇನೆ. ಜೀರಾ ರೈಸ್ ಬದಲು ನೀವು ಬೇರೆ ಅಕ್ಕಿಯನ್ನು ಕೂಡ ಉಪಯೋಗಿಸ್ಕೊಳ್ಬೋದು. ಸೋನಾ ಮಸೂರಿ ಅಥವಾ ದಪ್ಪ ಅಕ್ಕಿ ಕೂಡ ಆಗುತ್ತೆ. ಆದರೆ ಜೀರಾ ರೈಸ್ ಉಪಯೋಗಿಸಿದರೆ ತುಂಬ ಪರಿಮಳ ಮತ್ತು ರುಚಿ ಕೂಡ ತುಂಬ ಚೆನ್ನಾಗಿರುತ್ತೆ. ಇದರಲ್ಲಿ ಸುಮಾರು 4 ಜನರಿಗೆ ಆಗುವಷ್ಟು ಪಾಯಸ ಆಗುತ್ತೆ. ಈಗ ಮೊದಲಿಗೆ ಇದನ್ನು ಚೆನ್ನಾಗಿ ತೊಳಿಬೇಕು. ಒಂದು ಸರ್ತಿ ಅದರಲ್ಲಿ ತುಂಬ ಏನು ಕೊಳೆ ಎಲ್ಲ ಏನು ಇರಲ್ಲ, ಒಂದೆರಡು ಸರ್ತಿ ತೊಳೆದ್ರೆ ಸಾಕು. ತೊಳೆದ್ಬಿಟ್ಟು ಈಗ ಇದನ್ನು ಕುಕ್ಕರ್ನಲ್ಲಿ ಬೇಯಿಸ್ಕೊಳ್ತಾ ಇದ್ದೀನಿ ಫಸ್ಟ್, ಆಮೇಲೆ ಅದನ್ನು ಹಾಲಲ್ಲಿ ಬೇಯಿಸ್ಕೊಳ್ಬೇಕು. ಈಗ ಇದಕ್ಕೆ ನಾನು 3/4 ಕಪ್ನಷ್ಟು ನೀರು ಹಾಕಿದ್ದೇನೆ ಕುಕ್ಕರಿಗೆ. ಬೇಕಾದರೆ ನೀವು ಇದನ್ನು ಪಾತ್ರೆಯಲ್ಲಿ ಕೂಡ ಬೇಯಿಸ್ಕೊಳ್ಬೋದು. ಆದರೆ ಕುಕ್ಕರ್ನಲ್ಲಿ ಒಂದೆರಡು ವಿಷಲ್ ಮಾಡಿದರೆ ಫಸ್ಟ್ ಅದು ಚೆನ್ನಾಗಿ ಬೇಯುತ್ತೆ. ಅದಕ್ಕೋಸ್ಕರ ಈಗ ಇದನ್ನು 2 ವಿಷಲ್ ಮಾಡ್ಕೊಳ್ತಾ ಇದ್ದೀನಿ. 2 ವಿಷಲ್ ಆಗಿ ಕುಕ್ಕರ್ ಈಗ ತಣ್ಣಗಾಗಿದೆ. ಮುಚ್ಚಳ ತೆಗೀತಾ ಇದ್ದೀನಿ. ಚೆನ್ನಾಗಿ ಬೆಂದಿದೆ. ಬೇಕಾದರೆ ನೀವು ಸ್ವಲ್ಪ ಜಾಸ್ತಿ ನೀರು ಹಾಕಿ ಇದನ್ನು ಬೇಯಿಸ್ಕೊಳ್ಬೋದು. ನಾನು ಒಂದು ಸ್ವಲ್ಪ ಅದು ಬೇಯುವವರೆಗೆ ಮಾತ್ರ ಅಷ್ಟೇ, ಆಮೇಲೆ ಇದನ್ನು ಹಾಲಿನಲ್ಲಿ ಬೇಯಿಸೋದು. ಅದಕ್ಕೋಸ್ಕರ ಎಷ್ಟು ಬೇಯಲಿಕ್ಕೆ ಬೇಕೋ ಅಷ್ಟು ಮಾತ್ರ ನೀರು ಹಾಕಿ ಬೇಯಿಸ್ಕೊಂಡಿದ್ದೀನಿ. ಈಗ ಇದನ್ನು ಇನ್ನೊಂದು ಪಾತ್ರೆಗೆ ಹಾಕಿಬಿಟ್ಟು ಇದಕ್ಕೆ ಹಾಲು ಸೇರಿಸ್ತಾ ಇದ್ದೀನಿ. ಹಾಲು 2 ಕಪ್ನಷ್ಟು ಹಾಕ್ತಾ ಇದ್ದೀನಿ. ನೀವು ಬೇಕಾದರೆ ಕುಕ್ಕರ್ನಲ್ಲೇ ಇದಕ್ಕೆ ಹಾಲು ಸೇರಿಸಿ ಬೇಯಿಸ್ಕೊಳ್ಬೋದು. ಆದರೆ ನಾನಿಲ್ಲಿ ಸ್ವಲ್ಪ ಅಗಲವಾದ ಪಾತ್ರೆ ಇರಲಿ ಅಂತ ಸಪ್ರೇಟಾಗಿ ಬೇರೆ ಪಾತ್ರೆಯಲ್ಲಿ ಬೇಯಿಸ್ಕೊಳ್ತಾ ಇದ್ದೀನಿ. ಈಗ ಗ್ಯಾಸ್ ಆನ್ ಮಾಡ್ಕೊಂಡಿದ್ದೀನಿ. ಈಗ ಇದು ಒಂದು ಕುದಿ ಬರಬೇಕು. ನಂತರ ಇದನ್ನು ನಿಧಾನ ಉರಿಯಲ್ಲಿಟ್ಟು ಒಂದು 10 ನಿಮಿಷ ಬೇಯಿಸಿದರೆ ಚೆನ್ನಾಗಿ ಬೇಯುತ್ತೆ. ಕುಕ್ಕರ್ನಲ್ಲೇ ಅಕ್ಕಿ ಜೊತೆ ಹಾಲು ಸರಿಯಾದ ಪ್ರಮಾಣದಲ್ಲಿ ಹಾಕ್ಕೊಂಡು ಬೇಯಿಸ್ಕೋಬೋದು. ಆದರೆ ಅದು ಕುಕ್ಕರ್ ವಿಷಲ್ ಆಗುವಾಗ ಎಲ್ಲ ಹಾಲು ಎಲ್ಲ ಉಕ್ಕು ಬರುತ್ತೆ. ಅದರಿಂದಾಗಿ ಅದು ಹಾಲು ಜಾಸ್ತಿ ವೇಸ್ಟ್ ಆಗುತ್ತೆ. ಆ ಕಾರಣದಿಂದ ಈ ರೀತಿ ಫಸ್ಟ್ ನಾವು ಅದನ್ನು ಬೇಯಿಸ್ಕೊಂಡು ನಂತರ ಹಾಲಲ್ಲಿ ಬೇಯಿಸ್ಕೊಂಡ್ರೆ ತುಂಬ ಚೆನ್ನಾಗಿ ಬೇಯುತ್ತೆ ಕೂಡ, ಹಾಗೆಯೇ ತುಂಬ ರುಚಿಯಾಗಿ ಬರುತ್ತೆ. ಮತ್ತು ಹಾಲು ಎಲ್ಲ ಜಾಸ್ತಿ ವೇಸ್ಟ್ ಆಗೋದು ತಪ್ಪುತ್ತೆ ಅದು. ಈಗ ನೋಡಿ, ಇದು ಚೆನ್ನಾಗಿ ಕುದಿ ಬರ್ತಾ ಇದೆ. ಈಗ ಮುಚ್ಚಳ ಮುಚ್ಚಿ ಇದನ್ನು ಬೇಯಿಸ್ಕೊಳ್ಬೇಕು. ಮುಚ್ಚಳ ಮುಚ್ಚುವಾಗ ನೋಡಿ ಈ ರೀತಿ ಸ್ವಲ್ಪ ಓಪನ್ ಇಡಬೇಕು, ಹಾಲಲ್ವಾ, ಹಾಗಾಗಿ ಉಕ್ಕಿ ಬರುತ್ತೆ ಇಲ್ಲಾಂದರೆ. ಮತ್ತು ಮಧ್ಯೆ ಮಧ್ಯೆ ಒಂದು ಸ್ವಲ್ಪ ಇದನ್ನು ತೆಗೆದುಬಿಟ್ಟು ಸೌಟಲ್ಲಿ ತಿರುಗಿಸಿ ನೋಡ್ತಾ ಇರಿ ಆಗಾಗ.
10 ನಿಮಿಷ ಇದನ್ನು ನಿಧಾನ ಉರಿಯಲ್ಲಿ ಬೇಯಿಸ್ಕೊಂಡಿದ್ದೀನಿ. ಮಧ್ಯೆ ಮಧ್ಯೆ ತೆಗೆದು ನಾನು ಈ ರೀತಿ ಸೌಟಲ್ಲಿ ತಿರುಗಿಸ್ತಾ ಇದ್ದೆ. ಆ ರೀತಿ ಚೆಕ್ ಮಾಡ್ತಾ ಇರಬೇಕು, ಇಲ್ಲಾಂದರೆ ತಳ ಹಿಡಿಯೋ ಚಾನ್ಸಸ್ ಇರುತ್ತೆ. ಈಗ ನೋಡಿ, ಚೆನ್ನಾಗಿ ಇದು ಬೆಂದಿದೆ. ಇಷ್ಟು ಬೆಂದರೆ ಸಾಕು. ಸುಮಾರು 10ರಿಂದ 15 ನಿಮಿಷ ಕೂಡ ತಗೊಳ್ಬೋದು. ಒಂದೊಂದು ಅಕ್ಕಿ ಒಂದೊಂದು ರೀತಿ ಬೇಯುತ್ತೆ. ಜೀರಾ ರೈಸ್ ಸ್ವಲ್ಪ ನಿಧಾನ ಬೇಯೋದು ಅನಿಸುತ್ತೆ. ದಪ್ಪ ಅಕ್ಕಿಯಲ್ಲಾದರೆ ಅದು ತುಂಬ ಬೇಗ ಬೇಯುತ್ತೆ. ಈಗ ಸಕ್ಕರೆ ನಾನು ಅರ್ಧ ಕಪ್ನಲ್ಲಿ ಮುಕ್ಕಾಲು ಭಾಗದಷ್ಟು ತೊಗೊಂಡಿದ್ದೀನಿ. ನಿಮಗೆ ತುಂಬ ಸಿಹಿ ಬೇಕು ಅಂದರೆ, ಈಗ ದೇವಸ್ಥಾನಗಳಲ್ಲಿ ಎಲ್ಲ ಪಾಯಸ ಮಾಡ್ತಾರಲ್ವ, ತುಂಬ ಸಿಹಿ ಇರುತ್ತೆ ಅದು. ಅಷ್ಟು ನಿಮಗೆ ಸಿಹಿ ಬೇಕು ಅಂದರೆ ಅರ್ಧ ಕಪ್ನಷ್ಟು ಸಕ್ಕರೆ ಹಾಕಿ. ನಾನಿಲ್ಲಿ ಅರ್ಧ ಕಪ್ ಹಾಕಿಲ್ಲ, ಅದಕ್ಕಿಂತ ಒಂದು ಸ್ವಲ್ಪ ಕಮ್ಮಿನೇ ಹಾಕ್ಕೊಂಡಿದ್ದೀನಿ. ಇದು ಸರಿಯಾದ ಸಿಹಿ. ನಮಗೆ ಮನೆಯಲ್ಲೆಲ್ಲ ಮಾಡೋದಾದರೆ ಇಷ್ಟೇ ಸಿಹಿ ಸಾಕಾಗುತ್ತೆ. ಸಕ್ಕರೆ ಹಾಕಿದ ಮೇಲೆ ಜಾಸ್ತಿ ಹೊತ್ತು ಇಡಬೇಕು ಅಂತ ಏನಿಲ್ಲ, ಒಂದು 2 ನಿಮಿಷ ಇಟ್ಟರೆ ಸಾಕಾಗುತ್ತೆ. ಆದರೆ ಸಕ್ಕರೆಯನ್ನು ನೋಡಿಕೊಂಡು ಕಮ್ಮಿ ಆದರೆ ಮತ್ತೆ ಕೂಡ ಹಾಕೋಬೋದು. ನಾನಿಲ್ಲಿ ಇನ್ನೂ ಕೂಡ 1 ಸ್ಪೂನ್ನಷ್ಟು ಈಗ ಸಕ್ಕರೆ ಹಾಕ್ಕೊಳ್ತಾ ಇದ್ದೀನಿ. ಫಸ್ಟ್ ನಾನು ಆ ಅರ್ಧ ಕಪ್ನಲ್ಲಿ ಅದು ಉಳಿಸಿದ್ದೆ, ಅದೇ ಸಕ್ಕರೆಯನ್ನು ಈಗ ಫುಲ್ಲ ಹಾಕ್ಕೊಂಡಿದ್ದೀನಿ. ಇವಾಗ ಇದು ಇಷ್ಟಾದರೆ ಸಾಕು ನೋಡಿ, ಇಷ್ಟು ದಪ್ಪ ಇದೆ. ಸ್ವಲ್ಪ ಆರಿದ ಮೇಲೆ ಇನ್ನೂ ಕೂಡ ಬೇಕಾದರೆ ಇದು ದಪ್ಪ ಆಗುತ್ತೆ. ಆದರೆ ನಿಮಗೆ ಇನ್ನೂ ಕೂಡ ಸ್ವಲ್ಪ ತೆಳು ಬೇಕು ಅಂದರೆ ಹಾಲು ಅಥವಾ ನೀರು ಸೇರಿಸ್ಕೊಂಡು ಕುದಿಸ್ಕೊಳ್ಬೋದು. ಅಕ್ಕಿ ಹಾಲಲ್ಲಿ ಬೇಯ್ತಾ ಇರುವಾಗಲೂ ಹಾಲು ದಪ್ಪ ಆಯಿತು ಅಂತ ಅನಿಸಿದರೆ ಸ್ವಲ್ಪ ನೀರು ಅಥವಾ ಹಾಲು ಸೇರಿಸ್ಕೊಂಡು ಬೇಯಿಸ್ಕೊಳ್ಬೋದು. ಈಗ ಕೊನೆಯದಾಗಿ ನಾನಿಲ್ಲಿ ಏಲಕ್ಕಿ ಪುಡಿ ಹಾಕ್ಕೊಂಡಿದ್ದೇನೆ. ನಂತರ ಒಂದು 5-6 ಎಸಳು ಕೇಸರಿ ದಳವನ್ನು ಬಿಸಿ ಹಾಲಲ್ಲಿ ಹಾಕಿಟ್ಟಿದ್ದೆ, ಅದನ್ನು ಕೂಡ ಹಾಕ್ತಾ ಇದ್ದೀನಿ. ಇದನ್ನು ಹಾಕೋದ್ರಿಂದ ತುಂಬ ಅರೋಮ ತುಂಬ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ ಹಾಕ್ತಾ ಇದ್ದೀನಿ. ರುಚಿ ಕೂಡ ಚೆನ್ನಾಗಿ ಬರುತ್ತೆ. ಈಗ ನೋಡಿ, ಇದು ರೆಡಿಯಾಗಿದೆ. ಗ್ಯಾಸ್ ಆಫ್ ಮಾಡ್ಕೊಳ್ತಾ ಇದ್ದೀನಿ. ಕೊನೆಯದಾಗಿ ಇದಕ್ಕೆ ಸ್ವಲ್ಪ ಗೋಡಂಬಿ, ಬಾದಾಮಿ, ದ್ರಾಕ್ಷಿ, ಡ್ರೈ ಫ್ರೂಟ್ಸ್ ಅಥವಾ ನಿಮಗೆ ಯಾವುದು ಬೇಕು ಅದನ್ನು ಹಾಕ್ಕೊಳ್ಬೋದು. ತುಪ್ಪದಲ್ಲಿ ಹುರಿದು ಹಾಕ್ಕೊಂಡಿದ್ದೀನಿ. ಹೀಗೆ ಇದು ನೋಡಿ ಪಾಯಸ ರೆಡಿಯಾಗಿದೆ. ತುಂಬಾ ಸೂಪರ್ಬಾಗಿದೆ. ಜೀರಾ ರೈಸ್ ಇದ್ದರೆ ಅದರಲ್ಲೇ ಮಾಡಿ, ತುಂಬ ಒಳ್ಳೆಯ ಪರಿಮಳ ಇರುತ್ತೆ ಮತ್ತು ರುಚಿ ಕೂಡ ಚೆನ್ನಾಗಿರುತ್ತೆ. ಇಲ್ಲ ಅಂದರೆ ಬೇರೆ ಅಕ್ಕಿಯಲ್ಲಿ ಕೂಡ ಮಾಡ್ಕೊಳ್ಬೋದು. ಹೊಸ ವರ್ಷದ ದಿನ ಈ ಒಂದು ಪಾಯಸವನ್ನು ಮಾಡಿ ನೋಡಿ. ಶುಭ ಸಮಾರಂಭಗಳಲ್ಲಿ ಅಕ್ಕಿ, ಹಾಲು, ಬೆಲ್ಲ ಇದನ್ನೇ ಯೂಸ್ ಮಾಡೋದಲ್ವ, ಅದರಿಂದಾಗಿ ಅಕ್ಕಿಯ ಪಾಯಸನೇ ಚೆನ್ನಾಗಿರುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಹಾಗೆಯೇ ನಾನು ಇದಕ್ಕೆ ಬೆಲ್ಲ ಕೂಡ ಹಾಕ್ಬೋದಿತ್ತು, ಆದರೆ ಈ ರೀತಿ ಹಾಲು ಹಾಕಿದಾಗ ಸಕ್ಕರೆನೇ ಅದಕ್ಕೆ ತುಂಬ ರುಚಿ ಕೊಡುತ್ತೆ, ಅದಕ್ಕೋಸ್ಕರ ಹಾಕಿದ್ದೀನಿ. ನೀವು ಬೇಕಾದರೆ ಇದಕ್ಕೆ ತೆಂಗಿನಕಾಯಿ ಹಾಲು ಹಾಕಿ ಕೂಡ ಮಾಡ್ಕೊಳ್ಬೋದು. ಹೊಸ ವರ್ಷ ನಿಮ್ಮೆಲ್ಲರಿಗೂ ಒಳ್ಳೆಯದನ್ನು ತರಲಿ. ಓಕೆ ಫ್ರೆಂಡ್ಸ್, ಈ ಒಂದು ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆಯೇ ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.